ಕ್ರಿಕೆಟ್ ಆಟ ಆಡ್ತಾ ಇರುವಾಗಲೇ ಯುವಕನೋರ್ವ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೆಸರು ರಾಬಿನ್, ಇಪ್ಪತ್ತೆರಡು ವರ್ಷ ವಯಸ್ಸು. ಹೃದಯಾಘಾತದಿಂದ ಯುವಕ ಮೃತಪಟ್ಟಿದ್ದಾನೆ. ವೇದಿಕೆ ಮೇಲೆ ಬಹುಮಾನ ಪಡೆಯುವಾಗ ರಾಬಿನ್ ಕುಸಿದು ಬಿದ್ದಿದ್ದಾರೆ. ಹೃದಯಾಘಾತದಿಂದ ಸಾವನ್ನಪ್ಪಿರುವುದಾಗಿ ವೈದ್ಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎರಡು ಮೂರು ಪಂದ್ಯ ಆಡಿ ಗೆಲುವಿಗೆ ಕಾರಣೀಕರ್ತರಾಗಿದ್ದರು ರಾಬಿನ್. ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ನಡೆದಿರುವಂತಹ ಘಟನೆ ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಖಾಸಗಿ ಬ್ಯಾಂಕ್ನಲ್ಲಿ ರಾಬಿನ್ ಕೆಲಸ ಮಾಡ್ತಾ ಇದ್ರು. ಗಣರಾಜ್ಯೋತ್ಸವ ಹಿನ್ನೆಲೆ ಕ್ರಿಕೆಟ್ ಪಂದ್ಯಾವಳಿಯನ್ನ ನಡೆಸಲಾಗಿತ್ತು. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಅತ್ಯುತ್ತಮವಾಗಿ ಆಟವನ್ನ ಪ್ರದರ್ಶನ ಮಾಡಿದಂತ ರಾಬಿನ್ ಹೃದಯಾಘಾತದಿಂದ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಕ್ರಿಕೆಟ್ ಆಡ್ತಾ ಇದ್ರು, ಎರಡ್ ಮೂರು ಪಂದ್ಯಗಳಲ್ಲಿ ಒಳ್ಳೆ ಸ್ಕೋರ್ ಕೂಡ ಮಾಡಿದ್ರು ರಾಬಿನ್. ಇಪ್ಪತ್ತೆರಡು ವರ್ಷ ವಯಸ್ಸಷ್ಟೇ, ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಕ್ರಿಕೆಟ್ ಆಟ ಆಡಿ ವೇದಿಕೆ ಮೇಲೆ ಹೋಗಿ ಬಹುಮಾನವನ್ನ ಪಡ್ಕೊಳ್ಳುವಂತ ಸಂದರ್ಭದಲ್ಲೇ ಕುಸಿದು ಬಿದ್ದು ರಾಬಿನ್ ಸಾವನ್ನಪ್ಪಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲೇ, ಅದು ಕೂಡ ಚಿಕ್ಕ ಪುಟ್ಟ ಮಕ್ಕಳು ಕೂಡ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಒಂದು ಗಂಭೀರವಾದಂಥ ವಿಚಾರ. ಹೃದಯಾಘಾತದಿಂದ ಸದ್ಯ ಇಪ್ಪತ್ತೆರಡು ವರ್ಷದ ಯುವಕ ರಾಬಿನ್ ಮೃತಪಟ್ಟಿರುವಂಥದ್ದು. ವೇದಿಕೆ ಮೇಲೆ ಬಹುಮಾನ ಪಡೆಯುವಾಗಲೇ ಇದ್ದಕ್ಕಿದ್ದಂತೆ ಕುಸಿದು ಬೀಳ್ತಾರೆ. ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೂ ಕೂಡ ಅವರ ಪ್ರಾಣ ಪಕ್ಷಿ ಹಾರ್ ಹೋಗಿತ್ತು. ಡಿಹೈಡ್ರೇಟ್ ಆಗಿ ರಾಬಿನ್ ಕುಸಿದು ಬಿದ್ದಿದ್ದಾರೆ. ಕೂಡಲೇ ಖಾಸಗಿ ಆಸ್ಪತ್ರೆಗೆ ರಾಬಿನ್ ಅವರನ್ನ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಇಪ್ಪತ್ತೆರಡು ವರ್ಷ ವಯಸ್ಸು, ಅತ್ಯುತ್ತಮವಾಗಿ ಕ್ರಿಕೆಟ್ ಆಡ್ತಾ ಇದ್ರು, ಖಾಸಗಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ನಿನ್ನೆ ಗಣರಾಜ್ಯೋತ್ಸವ ಆಯಿತು. ಗಣರಾಜ್ಯೋತ್ಸವದ ದಿನದಂದು ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿತ್ತು. ಕ್ರಿಕೆಟ್ ಆಡ್ತಾ ಇದ್ದಂತ ರಾಬಿನ್ ಉತ್ತಮವಾಗಿ ಪ್ರದರ್ಶನ ನೀಡಿದ್ರು, ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದ್ರು. ಗ್ರೌಂಡ್ನಲ್ಲಿ ಲವಲವಿಕೆಯಿಂದ ಓಡಾಡ್ತಾ ಇದ್ದಂತ ರಾಬಿನ್ ಪಂದ್ಯ ಮುಗಿದ್ಮೇಲೆ ಮುಗಿದ್ಮೇಲೆ ವೇದಿಕೆ ಮೇಲೆ ಹೋಗ್ತಾರೆ. ವೇದಿಕೆ ಮೇಲೆ ಹೋದಂತ ಸಂದರ್ಭದಲ್ಲಿ ಕುಸಿದು ಬಿದ್ದಿದ್ದಾರೆ ಎನ್ನುವಂತ ಮಾಹಿತಿ ಕೂಡ ಸಿಕ್ಕಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಪುಟ್ಟ ಮಕ್ಕಳು, ಯುವಕರಲ್ಲೂ ಕೂಡ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಕ್ರಿಕೆಟ್ ಆಡ್ತಾ ಇರುವಂತ ಸಂದರ್ಭದಲ್ಲಿ ಕುಸಿದು ಬಿದ್ದು ಯುವಕ ಸಾವನ್ನಪ್ಪಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಾಹಿತಿ ಏನಿದೆ ವಿಶ್ವನಾಥ್ ಈ ಬಗ್ಗೆ?
ಸಂಪತ್, ನಿನ್ನೆ ಜ್ಞಾನಭಾರತಿ ಪೊಲೀಸ್ ವ್ಯಾಪ್ತಿಯಲ್ಲಿ ಒಂದು ಖಾಸಗಿ ಬ್ಯಾಂಕ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ರಾಬಿನ್ ಎಂಬ ಯುವಕ ಮೃತಪಟ್ಟಿರುವಂತದ್ದು. ಅದು ಪ್ರಮುಖವಾಗಿ ಕ್ರಿಕೆಟ್ ಆಟ ಆಡಿ ಅದಾದ ಮೇಲೆ ಒಂದು ಮೂರು ಪಂದ್ಯಗಳಲ್ಲಿ ಭರ್ಜರಿಯಾದಂತಹ ಪ್ರದರ್ಶನವನ್ನ ನೀಡಿ ವೇದಿಕೆಯ ಮೇಲೆ ಬಹುಮಾನವನ್ನ ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಒಂದು ಅವಘಡ ಸಂಭವಿಸಿರುವಂತದ್ದು. ಈ ರಾಬಿನ್ ಒಳ್ಳೆ ಆಟಗಾರನಾಗಿರ್ತಾನೆ, ಎರಡು ಮೂರು ಮ್ಯಾಚ್ಗಳಲ್ಲೂ ಕೂಡ ಗೆಲುವಿಗೂ ಕಾರಣ ಕೂಡ ಕಾರ್ಯಕರಣ ಕಾರಣೀಕರ್ತನಾಗಿರ್ತಾನೆ. ಹೀಗಾಗಿ ಟೂರ್ನಿ ನಡೆದಾದ್ಮೇಲೆ ಮಧ್ಯಾಹ್ನ ಒಂದು ಮೂರು ಗಂಟೆಯ ಸುಮಾರಿಗೆ, ಅಂತಂದ್ರೆ ಈ ಒಂದು ವಿಶೇಷವಾಗಿ ಗಣರಾಜ್ಯೋತ್ಸವದ ಆ ಹಿನ್ನೆಲೆಯಲ್ಲಿ ಆ, ದೊಡ್ಡ ಮಟ್ಟದ ಕ್ರಿಕೆಟ್ ಟೂರ್ನಿಯನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಅದಾದ್ಮೇಲೆ ಈತ ಆ, ಚೆನ್ನಾಗಿ ಕ್ರಿಕೆಟ್ ಕೂಡ ಆಡಿರ್ತಾನೆ. ಡಿಹೈಡ್ರೇಟ್ ಆಗಿ ಈ ರಾಬಿನ್ ಕುಸಿದು ಬಿದ್ದಿರ್ತಾನೆ. ಅದ್ರ ಬಾಡಿಯಲ್ಲಿ ಯಾವುದೇ ವಾಟರ್ ಇರುವುದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಎಲ್ಲರಿಗೂ ಅನುಮಾನ ಬಂದಿರುತ್ತೆ. ತತ್ಕ್ಷಣ ಈತನನ್ನ ಖಾಸಗಿ ಆಸ್ಪತ್ರೆಗೆ, ಅಂತಂದ್ರೆ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸುವಂತಹ ಕೆಲಸವನ್ನು ಕೂಡ ಆ, ಮಾಡ್ತಾರೆ. ಆದ್ರೆ ಆ ದುರದೃಷ್ಟವಶಾತ್ ಈತ ಆ ಮೃತಪಟ್ಟಿರುವಂತದ್ದು. ವೈದ್ಯರು ಕೂಡ ಈತನಿಗೆ ಹೃದಯಾಘಾತ ಆಗಿ ಆ ಮೃತಪಟ್ಟಿದ್ದಾನೆ ಅನ್ನೋದು ವರದಿಯನ್ನು ಕೂಡ ಕೊಟ್ಟಿರುವಂತದ್ದು. ನಾವು ಅನೇಕ ಆ, ಸಂದರ್ಭಗಳಲ್ಲಿ ನೋಡ್ತಾ ಇರ್ತೀವಿ, ಕೆಲವೊಬ್ರು ಆಟವನ್ನ ಆಡಬೇಕಾದ್ರೆ, ಕೆಲವೊಬ್ರು ಜಿಮ್ ಮಾಡ್ಬೇಕಾದ್ರೆ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಸಾವು ಬಂದು ಒಕ್ಕರಿಸಬಹುದು ಅನ್ನೋ ಒಂದು ಮಾ- ಅನೇಕ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವಿಡಿಯೋಗಳನ್ನು ಕೂಡ ಹರಿದಾಡ್ತಾ ಇರುತ್ತೆ.
Okay
ಸದ್ಯಕ್ಕೆ ಈಗ ಈತ ಮೃತಪಟ್ಟಿರುವಂತದ್ದು ನಿಜಕ್ಕೂ ಕೂಡ ದುರದೃಷ್ಟಕರ. ಆ, ಪೋಷಕರು ಆಕ್ರಂದನ ಕೂಡ ಮುಗಿಲು ಮುಟ್ಟಿತ್ತು ಸಂಪತ್.
Thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.